ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಾರ್ತಂಡ ಕುಲಕರ್ಣಿ ಅಂತೇಳಿ. ನಾವಿಲ್ಲಿ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಅಸುಂಡಿ ಗ್ರಾಮದಲ್ಲಿದ್ದೀವಿ. ಅಸುಂಡಿ ಗ್ರಾಮದಲ್ಲಿರ್ತಕ್ಕಂತಹ ಸಿಂಜೆಂಟಾ ಇಂಡಿಯಾ ಲಿಮಿಟೆಡ್ ಪ್ರೈವೇಟ್ ಲಿಮಿಟೆಡಲ್ಲಿ ನಾವು ನಮ್ಮ ಟೀಮಿಂದ ಇವತ್ತು ಜೇನು ಬಿಡಿಸೋದಕ್ಕೆ ಬಂದಿದ್ವಿ. ನಮ್ಮ Rama Marathi ಸರು ಸಿರ್ಸಿಯಿಂದ ಬಂದು ಅವ್ರ ಟೀಮ್ ಜೊತೆಗೆ ಬಂದು ಆ, ಹೆಚ್ಚು ಕಮ್ಮಿ ಇವಾಗ ಒಂದು ಎರಡು ತಿಂಗಳಿಂದ ಒಂದು ಒಂದು ನೂರ ಇಪ್ಪತ್ತು ಇದನ್ನು ಏನು ಬಿಡಿಸಿರ್ಬೋದು. ಒಂದು ದಿವಸ ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತೆಂಟು ಈ ಥರ ಹೆಚ್ಚು ಕಮ್ಮಿ ಒಂದು ನೂರ ಇಪ್ಪತ್ತು ಹೊಟ್ಟುಗಳನ್ನ ಬೆಳೆಸಿರ್ಬೋದು. ಅವರು ಏನು ಮಾಡ್ತಿದ್ದಾರೆ ಅಂದರೆ ಈ ಒಂದು ಸಂತತಿಯನ್ನು ಕಾಪಾಡಿಕೊಂಡು ಹೋಗಲಿಕ್ಕೆ ಈ ಒಂದು ಪ್ರಕೃತಿಗೆ ಒಂದು ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ ಅಂತಂದು ಹೇಳಲಿಕ್ಕೆ ನಮಗೆ ತುಂಬ ಖುಷಿ ಆಗ್ತದೆ. ಅವರಂಥವ್ರ ಜೊತೆಗೆ ಕೆಲಸ ಮಾಡಲಿಕ್ಕೆ ನಮಗೆ ತುಂಬ ಖುಷಿ ಆಗ್ತದೆ. ಆ, ಇಂಥವ್ರ ಜೊತೆಗೆ ನಮಗೆ ಕೆಲಸ ಮಾಡಲಿಕ್ಕೆ ಮತ್ತು ಈ ಸಂತತಿಯನ್ನು ಕಾಪಾಡ್ತಿರ್ತಕ್ಕಂತಹ ಇವರಿಗೆ ಆಗಿರ್ಬೋದು, ಇವರ ಟೀಮ್ಗೆ ಆಗಿರ್ಬೋದು, ಇವ್ರ ಮಕ್ಕಳಿಗೆ ಆಗಿರ್ಬೋದು, ಇವರ ಪೂರ್ತಿ ಪರಿವಾರಕ್ಕೆ, ಇವ್ರ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಾರರ ಜೊತೆಗೆ ಮತ್ತು ಅವರ ಪರಿವಾರಕ್ಕೆ ಒಳ್ಳೆಯದಾಗಲಿ. ಮತ್ತು ಈ ಸಂತತಿಯನ್ನು ಕಾಪಾಡಿರ್ತಕ್ಕಂಥ ಅವರಿಗೆ ನಮ್ಮ ತುಂಬ ಹೃದಯದ ಹಾರ್ದಿಕ ವಂದನೆಗಳನ್ನು ಅವರಿಗೆ ಅರ್ಪಿಸ್ತಾ ಇದ್ವಿ. Thank you.
ಮಾರ್ತಂಡವರೇ, ಈಗ ನೀವು ನಮಗೆ ಇಲ್ಲಿ ಭಾಳ ಮೊದಲಿಂದ ಬರ್ತಾ ಇದ್ದೀನಿ ನಾನು. ಆದರೂ ನೀವು ನಮಗೆ ಹೊಸದಾಗಿ, ಆದರೂ ಮೊದಲು ಒಂದು ಹತ್ತು ವರ್ಷ ಹಿಂದೆ ಒಂದು ನೂರ ನಲ್ವತ್ತು ಜನ ಉಳಿಸಿದ್ದೀನಿ. ಎರಡು ವರ್ಷ ಬಂದಿದ್ದೀನಿ. ಈ ವರ್ಷ ಕಂಟಿನ್ಯೂ ಈಗ ನಾಲ್ಕನೇ ಸಲ, ಈ ವರ್ಷನೇ ನಾಲ್ಕನೇ ಸಲ. ಒಂದು ದಿವಸ ಇಪ್ಪತ್ತ್ಮೂರು ಜನ ಮಾಡಿದ್ದೀವಿ, ಒಂದು ದಿವಸ ಇಪ್ಪತ್ತೆಂಟು, ಒಂದು ದಿವಸ ಇಪ್ಪತ್ತೈದು, ಇವತ್ತು ಇಪ್ಪತ್ತು ಒಂದು. ಇಷ್ಟು ಜನ ಈ ಸಂತತಿ ದೇಶದ ಸಂಪತ್ತು ಉಳಿಸಬೇಕು ನಾವು ಭಾಳಷ್ಟು ಕಟ್ಪಟೆ ಮಾಡ್ತಾಯಿದ್ದೀವಿ. ಇದರಿಂದ ನಮಗೆ ಎಲ್ಲರೂ ಸಹಾಯನೂ ಮಾಡಿದ್ದಾರೆ. ಒಂದು ತಿರುಗಾಡಲಿಕ್ಕೆ, ಸಂತತಿ ಉಳಿಸುವ ಸಲುವಾಗಿ ಕಾರ್ ತಿಳಿ ತಗೊಳ್ಳಲಿಕ್ಕೆ ಭಾಳಷ್ಟು ಸಹಾಯ ಮಾಡಿದ್ದಾರೆ. ರೂಪಾ ಪಟೇಲ್ ಅವರು, ರಾಮಣ್ಣ ಕಲ್ಲಾರಿ ಮತ್ತು ಪ್ರಿನ್ಸಿಪಾಲ್ ಅವರೊಬ್ಬರು, ಇದು ಮಾಂತೇಶ್ ನಯ್ಯನವರು. ಎಲ್ಲರಿಗೂ ನಮಸ್ಕಾರ.
ಬನ್ನಿ.